ಎಲ್ರಿಗೂ ನಮಸ್ಕಾರ. Welcome to Radhika K three Vlogs. ನಾನಿವತ್ತು ಸೂಪರ್ ಆಗಿರುವಂಥ ಟೇಸ್ಟಿಯಾಗಿರುವಂಥ ಬಸಳೆ ಪದಾರ್ಥನ ಮಾಡಿ ತೋರಿಸ್ತಾ ಇದ್ದೀನಿ. ಬಸಳೆ ಸೊಪ್ಪು ನಿಮಗೆಲ್ರಿಗೂ ಗೊತ್ತೇ ಇದೆಯಲ್ಲ. ನೋಡಿ, ಇದನ್ನು ದಂಟಿಂದ ಒಂದೊಂದೇ ಬಸಿ ಇದನ್ನು ಹೀಗೆ ಸೊಪ್ಪನ್ನೆಲ್ಲ ತೆಗೆದಿಟ್ಕೊಳ್ಬೇಕು. ನೋಡಿ, ಬಸಳೆ ಸೊಪ್ಪು ಹೀಗಿರುತ್ತೆ. ತುಂಬ ಚೆನ್ನಾಗಿ ಬಸಳೆ ಸೊಪ್ಪು ಸಿಗುತ್ತೆ ಇಲ್ಲಿ. ಎಷ್ಟೆಷ್ಟು ದೊಡ್ಡ ಇದೆ ನೋಡಿ ಎಲೆ, ಮತ್ತು ಹೆಲ್ತಿ ಕೂಡ ತುಂಬ ಒಳ್ಳೆಯದಲ್ವ ಸೊಪ್ಪುಗಳೆಲ್ಲ. ನಿಮಗೆಲ್ಲ ಗೊತ್ತೇ ಇದೆಯಲ್ಲ, ನಾನು ಸ್ಪೆಷಲಾಗಿ ಏನು ಹೇಳಬೇಕಂತಿಲ್ಲ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಹೀಗೆ ಬಸಳೆ ಸೊಪ್ಪಿಂದ ದಂಟಿಂದ ಸೊಪ್ಪನ್ನೆಲ್ಲ ಹೀಗೆ ತೆಗೆದಿಟ್ಕೊಂಡು, ದೊಡ್ಡ ದೊಡ್ಡ ಇರುತ್ತೆ ಇದು ಸೊಪ್ಪು ಎಲೆಗಳು, ಇದನ್ನು ಹೀಗೆ ತೆಗೆದಿಟ್ಕೊಂಡು ಚೆನ್ನಾಗಿ ಸೊಪ್ಪನ್ನು ತೊಳೆದು ಹೀಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ನೋಡಿ, ನಾನೀಗ ಸೊಪ್ಪನ್ನೆಲ್ಲ ತೊಳೆದಾದ್ಮೇಲೆ ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದರ ದಂಟಿರುತ್ತಲ್ವ, ಅದನ್ನು ಕೂಡ ವಾಶ್ ಮಾಡಿ ಹೀಗೆ ನಾನೊಂದು ಮೂರು ಮೂರು ಇಂಚಷ್ಟು ಉದ್ದ ಹಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಈಗ ಮಸಾಲೆಗೆ ಒಂದು ಮುಕ್ಕಾಲು ಕಾಯಿಯಷ್ಟು ತೆಂಗಿನಕಾಯಿಯ ತುರಿಯನ್ನು ತಗೊಂಡು ಅದಕ್ಕೆ ಒಣಮೆಣಸಿನ್ಕಾಯಿ ರೋಸ್ಟ್ ಮಾಡಿಟ್ಕೊಂಡಿರುವಂಥದ್ದು, ಮತ್ತು ಸ್ವಲ್ಪ ಹುಳಿ, ಮತ್ತು ಸ್ವಲ್ಪ ಕೊತ್ತಂಬರಿ ಬೀಜ ಹಸಿನೇ ಅದನ್ನು ತಗೊಂಡಿದ್ದೀನಿ. ಇದಕ್ಕೆ ಕೊದ್ದೆಲ್ ಅಂತ ಸಹ ಹೇಳ್ತೀವಿ ನಾವು, ಕರಿ ಅಂತ ಸಹ ಹೇಳ್ಬೋದು. ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತೀವಲ್ಲ, ಬೆಳ್ಳುಳ್ಳಿ ಒಗ್ಗರಣೆ ಕೊಡುವ ಪದಾರ್ಥಗಳಿಗೆ ನಾವು ಕೊದ್ದೆಲ್ ಅಂತ ಹೇಳೋದು. ಸೊ ಇದು ಈಗ ಬಸಳೆ ಮತ್ತು ರಾಜ್ಮ ಹಾಕಿ ನಾನು ಕೊದ್ದೆಲ್ ಮಾಡ್ತಾಯಿದ್ದೇನೆ. ಈಗ ನೋಡಿ, ಮಸಾಲೆಗೆ ಇಷ್ಟೆಲ್ಲ ಹಾಕ್ಕೊಂಡ್ರೆ ಆಯಿತು. ಮತ್ತು ಈಗ ಕೊತ್ತಂಬರಿ ಸೊಪ್ಪು, ಹುಳಿ, ಹಸಿ ಒಣಮೆಣಸಿನ್ಕಾಯಿ ಮತ್ತು ತೆಂಗಿನಕಾಯಿ, ಮತ್ತು ಈಗ ಸೊಪ್ಪು ಮತ್ತು ದಂಟನ್ನು ಕೂಡ ವಾಶ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ಇನ್ನು ಒಂದು ಇನ್ನೂರು ಗ್ರಾಮ್ ಅಷ್ಟು ರಾಜ್ಮವನ್ನು ಹಿಂದಿನ ದಿವಸ ರಾತ್ರಿಯೇ ನಾನು ನೆನೆಸಿಟ್ಟು ಈಗ ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಹೀಗೆ ರಾಜ್ಮ ಬೇಯಿಸುವಾಗ ನೀರು ಸ್ವಲ್ಪ ಜಾಸ್ತಿ ಬೇಕಲ್ಲ, ಹಾಗಾಗಿ ನೀರು ಅದರಲ್ಲಿ ತುಂಬ ಇದೆಯಲ್ಲ, ಹಾಗಾಗಿ ನಾನೀಗ ಅದರ ನೀರು ಅದನ್ನೆಲ್ಲ ಸೋಸಿ ಕಾಳನ್ನು ಬೇರೆ ಇಟ್ಕೊಂಡು ನೀರನ್ನು ಇಟ್ಟು ಆ ನೀರಲ್ಲೇ ನಾನು ಬಸಳೆ ಸೊಪ್ಪನ್ನು ಬೇಯಿಸ್ತಾ ಇದ್ದೀನಿ. ಬಸಳೆ ಸೊಪ್ಪು ಬೇಯಿಸುವಾಗ ಮೊದಲು ದಂಟು ಹಾಕಬೇಕು ಕೆಳಗಡೆಯಲ್ಲಿ, ಆಮೇಲೆ ಮೇಲೆ ಸೋಪ್ ಇದು ಸೊಪ್ಪು ಹಾಕಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಬಸಳೆಯಿಂದ ಏನೇನೆಲ್ಲ ಮಾಡ್ತೀರಿ, ನಿಮಗೆ ಯಾರ್ಯಾರಿಗೆಲ್ಲ ಬಸಳೆ ಸೊಪ್ಪು ಇಷ್ಟ ನನಗೆ ತಿಳಿಸಿ. ನನಗಂತೂ ಬಸಳೆ ಸೊಪ್ಪು ತುಂಬ ಇಷ್ಟ. ಯೂಸ್ವಲಿ ತುಂಬ ಜನರಿಗೆ ಇಷ್ಟ ಇರುತ್ತೆ ಬಸಳೆ ಸೊಪ್ಪು ಅಂದರೆ. ಮತ್ತು ಇದರ ಮೇಲೆ ಸೊಪ್ಪು ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸಹ ಹಾಕಿ ಕುಕ್ಕರಲ್ಲಿ, ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಒಂದು ಎರಡರಿಂದ ಮೂರು ವಿಸಲ್ ಬರೋವರೆಗೆ ಬೇಯಿಸ್ಕೊಳ್ಳಿ. ನೋಡಿ, ಎಷ್ಟು ಸೊಪ್ಪಿತ್ತು, ಈಗ ಎಷ್ಟು ಕಡಿಮೆ ಆಯ್ತು ನೋಡಿ, ಸೊಪ್ಪು ಹಾಗೆ ಅಲ್ವಾ. ಈಗ ಒಂದು ಪಾತ್ರದಲ್ಲಿ ನಾನು ರಾಜ್ಮನ್ನ ಬೇಯಿಸಿದ ರಾಜ್ಮ ಇಟ್ಕೊಂಡಿದ್ದೆ ಅಲ್ಲ, ಅದಕ್ಕೆ ಅದಕ್ಕೆ ಈಗ ಬಸಳೆ ಸೊಪ್ಪನ್ನು ಬೇಯಿಸಿದ್ದನ್ನು ಹಾಕಿದ್ದೀನಿ. ಯಾವ ಪಾತ್ರದಲ್ಲಿ ನಾವು ಮಾಡಬೇಕಂತ ಯೋಚಿಸ್ತೀವೋ ಆ ಪಾತ್ರಕ್ಕೆ ಅದನ್ನು ರಾಜ್ಮನ ಹಾಕಿಟ್ಕೊಂಡಿದ್ದೆ. ಈಗ ಬೇಯಿಸಿದ್ದು ಬಸಳೆ ಸೊಪ್ಪು ಮತ್ತು ದಂಟೆ ಎರಡನ್ನು ಕೂಡ ಅದಕ್ಕೆ ಹಾಕ್ಕೊಂಡು ಈಗ ನಾವೊಂದು ಮಿಕ್ಸಿ ಜಾರ್ ತೊಗೊಂಡು ನಾನು ಮಸಾಲೆಗೆ ಎಲ್ಲ ತೋರಿಸಿದ್ದೆಲ್ಲ ಏನೇನು ಬೇಕಂತ ಅದನ್ನೆಲ್ಲ ಹಾಕ್ಕೊಂಡು ಒಂದು ಚೆನ್ನಾಗಿ ನುಣ್ಣಗೆ ಮಸಾಲೆ ಕಡ್ಕೊಳ್ಬೇಕು, ಗ್ರೈಂಡ್ ಮಾಡ್ಕೊಳ್ಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಕಡೇ ತನಕ ನೋಡಿ. ಆಗ ನಿಮಗೆ ಡೀಟೇಲಾಗಿ ಹೇಗೆ ಮಾಡೋದು ಅಂತ ಸರಿಯಾಗಿ ಗೊತ್ತಾಗುತ್ತೆ. ಮತ್ತು ಬಸಳೆ ಸೊಪ್ಪು ನಿಮ್ಮ ಕಡೆಯೂ ಎಲ್ಲರಿಗೂ ಸಿಗ್ಬೋದಂತ ಯೋಚನೆ ಮಾಡ್ತೀನಿ. ನೋಡಿ, ಈಗ ಇದು ಚೆನ್ನಾಗಿ ಗ್ರೈಂಡ್ ಆಯಿತು. ನುಣ್ಣಗೆ ಮಸಾಲೆಯನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಮಸಾಲೆ ಆಯಿತು. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕಬೇಕು, ಆಗ ರುಚಿಯಾಗುತ್ತೆ. ಮತ್ತು ಈಗ ನೋಡಿ, ನಾವು ಆ ಪಾತ್ರಕ್ಕೆ ರಾಜ್ಮಾ ಮತ್ತು ಬಸಳೆ ಸೊಪ್ಪೆಲ್ಲ ಹಾಕಿದ್ವಲ್ಲ ಬೇಯಿಸ್ಕೊಂಡಿದ್ದು, ಅದಕ್ಕೆ ಈಗ ಮಸಾಲೆಯನ್ನು ಹಾಕಿ, ಅದರಲ್ಲಿ ಆಲ್ರೆಡಿ ನೀರಿದೆಯಲ್ಲ ಸ್ವಲ್ಪ ಬ ಮಸಾಲೆ ಬೇಯಿಸುವಾಗ ರಾಜ್ಮಾದ ನೀರಿತ್ತಲ್ವ, ಹಾಗಾಗಿ ಒಮ್ಮೆ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ಜಾಸ್ತಿ ನೀರು ಹಾಕಿದರೆ ತೆಳು ಆಗ್ಬೋದು. ಹಾಗಾಗಿ ನಾನು ಮಿಕ್ಸಿಯನ್ನು ತೊಳೆದು ಒಂದು ಸ್ವಲ್ಪನೇ ನೀರು ಹಾಕ್ತಾಯಿದ್ದೀನಿ ಅದಕ್ಕೆ. ನೋಡಿ, ಇಷ್ಟೇ ಸಾಕಾಗತ್ತೆ. ಉಪ್ಪು ನಾನು ಆಲ್ರೆಡಿ ರಾಜ್ಮಾ ಬೇಯಿಸಿದ ಕೂಡಲೇ ಅದಕ್ಕೆ ರಾಜ್ಮಾ ಕಾಳಿಗೆ ಉಪ್ಪು ಹಾಕಿ ಇಟ್ಟಿದ್ದೆ. ಮತ್ತು ಬಸಳೆ ಮತ್ತು ದಂಟು ಬೇಯಿಸುವಾಗಲೂ ಉಪ್ಪು ಹಾಕಿದ್ದೀನಿ. ದಂಟು ಬೇ ಬಸಳೆ ಬೇಯಿಸುವಾಗಲೇ ಉಪ್ಪು ಹಾಕಬೇಕು, ಇಲ್ಲದ್ರೆ ದಂಟಿಗೆ ಸರಿಯಾಗಿ ಉಪ್ಪು ಹಿಡಿಯೋದಿಲ್ಲ. ಆಮೇಲೆ ಬೇಕಾದರೆ ನೋಡಿ ಮತ್ತೆ ಉಪ್ಪು ಹಾಕಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಕಲರ್ಫುಲ್ಲಾಗಿ, ಗ್ರೀನ್ ರೆಡ್ಡು, ಅದು ರಾಜ್ಮಾ ಮತ್ತು ಗ್ರೀನ್ ಬಸಳೆ ಸೊಪ್ಪು ಅಲ್ವಾ. ಖಾಲಿ ನೋಡೋಕೆ ಮಾತ್ರ ಚೆಂದ ಅಲ್ಲ, ಊಟ ಮಾಡುವಾಗಲೂ ತುಂಬ ಟೇಸ್ಟಿಯಾಗಿರುತ್ತೆ ಈ ಕರಿ. ಈಗ ಇದನ್ನು ಒಂದು ಐದರಿಂದ ಹತ್ತು ನಿಮಿಷದವರೆಗೆ ಚೆನ್ನಾಗಿ ಒಂದು ಸಣ್ಣ ಮೀಡಿಯಮ್ ಗ್ಯಾಸಲ್ಲಿ ಇಟ್ಟು ಕುದಿ ಬರೆಸಿ ನೋಡಿ, ಈಗ ಚೆನ್ನಾಗಿ ಕುದಿ ಬರ್ತಾಯಿದೆ. ಒಂದು ಲಿಡ್ಡನ್ನು ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷದವರೆಗೆ ಕುದಿ ಬರಲಿಕ್ಕೆ ಬಿಡಿ. ಈಗ ನೋಡಿ ಚೆನ್ನಾಗಿ ಕುದಿ ಬಂದಿದೆ. ನಾನು ಲಿಡ್ಡನ್ನು ಮುಚ್ಚಿಟ್ಟಿದ್ದೆ. ಈಗ ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಲನ್ನು ತಗೊಂಡು ಅದರ ಸಿಪ್ಪೆಯನ್ನು ತೆಗೆದು ಅದನ್ನು ಹೀಗೆ ಸಣ್ಣಗೆ ಹೆಚ್ಕೊಳ್ಳಿ. ಹೆಚ್ಚಿ ಒಂದು ಒಗ್ಗರಣೆಗೆ ತಯಾರು ಮಾಡಬೇಕು. ಈಗ ಒಗ್ಗರಣೆ ಹಾಕಬೇಕು. ನೋಡಿ, ಒಂದು ಒಗ್ಗರಣೆ ಪಾತ್ರದಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿ ನೋಡಿ, ಈಗ ಬ್ರೌನ್ ಆಗುವವರೆಗೆ ಬೆಳ್ಳುಳ್ಳಿಯನ್ನು ಹುರಿಬೇಕು. ಈಗ ಆಯಿತು. ಈಗ ನಾವು ಕುದಿ ಬಂದಿರ್ತದಲ್ಲ ಬಸಳೆ ಪದಾರ್ಥ, ಅದಕ್ಕೆ ಈ ಹಾಕಿದರೆ ಒಗ್ಗರಣೆ ಗಮ್ಮಂತ ಇಡೀ ಮನೆಯಲ್ಲಿ ಪರಿಮಳ ಬರುತ್ತೆ. ಯಾರಿಗೂ ನಾವು ಸುಳ್ಳು ಹೇಳುವಾಗಿಲ್ಲ ಇವತ್ತು ಬಸಳೆ ಪದಾರ್ಥ ಮಾಡಲಿಲ್ಲ ಅಥವಾ ಬೆಳ್ಳುಳ್ಳಿ ಒಗ್ಗರಣೆ ಹಾಕಲಿಲ್ಲ ಅಂತ. ಅಷ್ಟು ಚೆನ್ನಾಗಿ ನನಗೆ ಬಾಯಲ್ಲಿ ಹೇಳುವಾಗಲೀಗ ಬಾಯಲ್ಲಿ ನೀರು ಬರ್ತಾ ಉಂಟು. ನಿಜವಾಗ್ಲೂ ತುಂಬ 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 ಟೇಸ್ಟಿಯಾಗಿರುತ್ತೆ. ಸೊ ನೀವೆಲ್ಲರೂ ಮಾಡಿ ಹೇಗಾಗಿದೆ ಅಂತ ಹೇಳಿ.